ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭಾಗ್ಯ ಆಫೀಸ್ಗೆ ಬಂದಿರ್ತಾರೆ. ಆರಾಮಾಗಿ ಅವ್ರ ಪಾಡ್ಗವ್ರು ಎಲ್ಲಾ ಕಡೆ ಓಡಾಡ್ತಿರ್ತಾರೆ. ಅದು ನೋಡಿ ಭಾಗ್ಯಗಂತೂ ಶಾಕ್ ಆಗುತ್ತೆ. ಇದೇನಿದು, ಮಕ್ಕಳನ್ನ ಒಬ್ರನ್ನೇ ಬಿಟ್ಬಿಟ್ಟು ಎಲ್ಲರೂ ಎಲ್ಲಿ ಹೋದ್ರು ಅಂತ ಹೇಳಿ ಪ್ರಿಯಾಗೆ ಕಾಲ್ ಮಾಡ್ತಾರೆ. ಪ್ರಿಯಾ ಎಲ್ಲಿದ್ದೀರಾ ಅಂತ ಭಾಗ್ಯ ಕೇಳ್ತಾರೆ. ಮೇಡಮ್, ನಾವು ಆದಿ ಸರ್ ಆಫೀಸಲ್ಲಿ ಇದೀವಿ ಅಂತ ಹೇಳ್ತಾರೆ. ಏನು, ಆದಿ ಸರ್ ಆಫೀಸಲ್ಲಿ ಇದ್ದೀರಾ, ಅಲ್ಲೇನ್ ಮಾಡ್ತಾ ಇದ್ದೀರಾ ಅಂತ ಭಾಗ್ಯ ಹೇಳ್ತಾರೆ. ಮೇಡಮ್, ಇವತ್ತು ಎಲ್ಲಾನು ಮೀಟಿಂಗ್ ಕರ್ದಿದ್ದಾರೆ ಅಂತ ಪ್ರಿಯಾ ಹೇಳ್ತಿದ್ರೆ ಭಾಗ್ಯ ಶಾಕ್ ಆಗ್ತಾರೆ. ಏನು ಮೀಟಿಂಗ್ ಅಂತ ಭಾಗ್ಯ ಕೇಳ್ತಾರೆ. ಮೇಡಮ್, ಕಾಮತ್ ಬಿಸ್ನೆಸ್ ವೆಂಚರ್ ಅಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ದಾರೆ ಅವರೆಲ್ಲ ಮೀಟಿಂಗ್ ಬರ್ಬೇಕು ಅಂತ ಹೇಳಿ ಮೇಲ್ ಕಳ್ಸಿದ್ರು ಅಂತ ಪ್ರಿಯಾ ಹೇಳ್ತಾರೆ. ಏನ್ ಪ್ರಿಯಾ, ಮೇಲ್ ಬಂದಿದ್ಯಾ? ನನ್ಗೆ ಯಾಕೆ ಯಾವ ಮೇಲೂ ಬಂದಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ಏನ್ ಮೇಡಮ್, ನಿಮ್ಗೆ ಬಂದಿಲ್ವಾ? ಅದೇಗ್ ಸಾಧ್ಯ ಮೇಡಮ್, ಟ್ರಸ್ಟ್ ಅಲ್ಲಿ ಕೆಲಸ ಮಾಡೋರ್ಗೆ ಮೇಲ್ ಬಂದಿದೆ, ನಮಗೂ ಮೇಲ್ ಬಂದಿದೆ, ನಿಮ್ಗೆ ಮೇಲೆ ಬಂದಿಲ್ವಾ? ಅದೇಗ್ ಸಾಧ್ಯ ಮೇಡಮ್, ನೀವ್ ಬೇರೆ MD ಅಲ್ವಾ ಅಂತ ಪ್ರಿಯಾ ಕೇಳ್ತಾರೆ. ಸರಿ ಸರಿ ಆಯ್ತು, ನೀವು ಮೀಟಿಂಗ್ ನ ಮುಗಿಸ್ಕೊಂಡ್ ಬನ್ನಿ ಅಂತ ಭಾಗ್ಯ ಹೇಳ್ತಾರೆ. ಸರಿ ಮೇಡಮ್ ಅಂತ ಹೇಳಿ ಪ್ರಿಯಾ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಸಾಧ್ಯ ಎಲ್ಲಾನು ಕರ್ದಿದ್ದಾರೆ ಅಂತ ಹೇಳಿದ್ಮೇಲೆ ನನ್ನನ್ನೇ ಯಾಕ್ ಬಿಟ್ರು, ಬೇಕು ಅಂತಾನೆ ಕರ್ದಿಲ್ವಾ ಅಂತ ಹೇಳಿ ಭಾಗ್ಯ ಯೋಚನೆ ಮಾಡ್ತಾರೆ. ಆಮೇಲೆ ಆದಿ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಿರ್ತಾರೆ. ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಅಲ್ಲಿಗೆ ಕಾಮತ್, ಮೀನಾಕ್ಷಿ, ಕಿಶನ್ ಬರ್ತಾರೆ. ಆದಿ, ನೀನ್ ಈ ತರ ಇರೋದನ್ನ ನೋಡಕ್ಕೆ ಆಗೋದಿಲ್ಲ, ಸ್ವಲ್ಪ ಸಮಾಧಾನ ಮಾಡ್ಕೋ ಅಂತ ಮೀನಾಕ್ಷಿ ಹೇಳ್ತಾರೆ. ಇಷ್ಟು ದೊಡ್ಡ ಸತ್ಯನ ನನ್ನಿಂದ ಮುಚ್ಚಿಟ್ರು ಅಂತ ನೆನ್ಪಿಸ್ಕೊಂಡ್ರೆ ನನ್ ಮನ್ಸಿಗೆ ಒಂಥರ ಚುಚ್ತಾಗುತ್ತೆ. ನನ್ ತಲೆ ಮೇಲೆ ಒತ್ಕೊಂಡು ಮೆರ್ಸಿದ್ದೆ, ಅದಕ್ಕೆ ಅವರೆಲ್ಲರೂ ಸೇರ್ಕೊಂಡು ನನ್ ತಲೆ ಮೇಲೆನೆ ಚಪಡಿ ಕಲ್ನ ಹಾಕ್ಬಿಟ್ರು ಅಂತ ಆದಿ ಹೇಳ್ತಾರೆ. ಆದಿ, ಎಷ್ಟು ದಿನ ಅಂತ ಹೇಳಿ ಇದನ್ನ ಯೋಚನೆ ಮಾಡ್ತಾ ಕೂತಿರ್ತೀಯ, ಆಗಿರೋದನ್ನ ನಾವು ಬದಲಾಯಿಸಕ್ಕೆ ಸಾಧ್ಯ ಇಲ್ಲ, ಅದನ್ನೆಲ್ಲ ಬಿಟ್ಟಾಕು ಅಂತ ಕಾಮತ್ ಅವ್ರು ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕನಿಕಾ ಬರ್ತಾರೆ. ಬಿಟ್ಟಾಕು ಅಂತ ಅಷ್ಟು ಈಸಿಯಾಗಿ ಹೇಳ್ತಿರಲ್ಲ ಡ್ಯಾಡ್, ಸಣ್ಣ ಪುಟ್ಟ ಮೋಸ ಅಲ್ಲ, ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಬೆನ್ನಿಗೆ ಚೂರಿ ಹಾಕಿದ್ದಾರೆ. ಆದಿಬ್ರು ಏನ್ ಬೇಕಾದ್ರೂ ಸಹಿಸ್ಕೋತಾರೆ, ಮತ್ತೆ ಮೋಸ ಮಾಡೋರಂತೂ ಯಾವ್ದೇ ಕಾರಣಕ್ಕೂ ಆದಿಬ್ರು ಸಹಿಸ್ಕೊಳ್ಳಲ್ಲ, ಅವ್ರನ್ನ ಕ್ಷಮಿಸೋದು ಇಲ್ಲ ಅಂತ ಕನಿಕಾ ಹೇಳ್ತಾರೆ. ಕ್ಷಮಿಸು ಅಂತ ನಾನು ಹೇಳ್ತಿಲ್ಲ ಕನಿಕಾ, ಇದನ್ನೆಲ್ಲ ಮನ್ಸಿಗೆ ತಗೋಬೇಡ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಕಾಮತ್ ಅವ್ರು ಹೇಳ್ತಾರೆ. ಏನಪ್ಪಾ ಮನ್ಸು ಕಚ್ಕೊಳ್ದೆ ಏನ್ ಮಾಡ್ತಾರೆ, ಬೋತ್ are cheaters ಅಂತ ಕನಿಕಾ ಹೇಳ್ತಾರೆ. ಮೊದ್ಲೇ ಆದಿ ಮನ್ಸು ತುಂಬಾನೇ ಸೂಕ್ಷ್ಮ, ಹೋಗಿ ಹೋಗಿ ಇವನ್ ಜೊತೆ ಆಟ ಆಡಿದ್ರಲ್ಲ, ಇದು ಸರಿನಾ ಅಣ್ಣ, ಒಳ್ಳೆಯವರು ಒಳ್ಳೆಯವರು ಅಂತಾನೆ ಅನ್ಸ್ಕೊಂಡು ಕೊನೆಗೂ ಅವ್ರ ಬುದ್ಧಿ ತೋರ್ಸ್ಬಿಟ್ರು ಅಂತ ಮೀನಾಕ್ಷಿ ಹೇಳ್ತಾರೆ. ಅದು ನಿಜ ಇರ್ಬೋದು ಮೀನಾಕ್ಷಿ, ಅಲ್ಲ, ಯಾರೋ ಮಾಡಿರೋ ತಪ್ಪಿಗೆ ಇವ್ನ್ ಯಾಕೆ ಶಿಕ್ಷೆ ಅನುಭವಿಸ್ಬೇಕು ಅಂತ ಕಾಮತ್ ಹೇಳ್ತಾರೆ. ಹೌದು ಬ್ರೋ, ನಿನ್ಗೆ ಮೋಸ ಮಾಡಿದವ್ರನ್ನ ಕೆಲಸದಿಂದ ತೆಗ್ದಾಕಿ ಅವ್ರು ನಿನ್ ಜೀವನಕ್ಕೆ ಬಂದೇ ಇಲ್ಲ ಅನ್ನೋ ತರ ನೀನು ಕೈ ತೊಳ್ಕೊಬೇಡು ಅಂತ ಹೇಳ್ತಾರೆ. ಹೌದು ಆದಿ, ಯಾರಿಗೂ ಕಂಪ್ನಿಲಿ ಇರೋ ಯೋಗ್ಯತೆನೇ ಇಲ್ಲ, ಅವರೆಲ್ಲಾನು ಕಂಪ್ನಿಯಿಂದ ತೆಗ್ದಾಕಿದ್ಯಾ ಅಲ್ವಾ ಅಂತ ಮೀನಾಕ್ಷಿ ಕೇಳ್ತಾರೆ. ತಾಂಡ ಮತ್ತೆ ಶ್ರೇಷ್ಠ ಇಬ್ರು ಕೆಲಸದಿಂದ ತೆಗ್ದಾಕಿದ್ದೀನಿ, ಅವರಿಬ್ರು ಇನ್ ಮುಂದೆ ನಮ್ ಕಂಪ್ನಿಗೆ ಬರೋದಕ್ಕೂ ನಾನು ಬಿಡೋದಿಲ್ಲ. ಸಮಯ ಆ ಭಾಗ್ಯನು ಹೇಗಾದ್ರೂ ಮಾಡಿ ಕೆಲಸದಿಂದ ತೆಗ್ದಾಕ್ಬೇಕು ಅಂತ ಕನಿಕಾ ಮನ್ಸಲ್ಲಿ ಅನ್ಕೋತಾರೆ. ಅಣ್ಣ ಮತ್ತೆ ಭಾಗ್ಯ ಅದ್ಕೆ ಅಂತ ಕಿಶನ್ ಹೇಳ್ತಾರೆ. ಇಲ್ಲ, ಅವ್ರನ್ನ ತೆಗ್ದಿಲ್ಲ ಅಂತ ಆದಿ ಹೇಳ್ತಾರೆ. ಇದ್ಯಾವ್ದು ನ್ಯಾಯ, ನಿನ್ಗೆ ಮೂರ್ ಜನನು ಸೇರ್ಸ್ಕೊಂಡು ಮೋಸ ಮಾಡಿದಾರಲ್ವಾ, ಮೂರ್ ಜನನು ಕೆಲಸದಿಂದ ತೆಗ್ದಾಕ್ಲೇಬೇಕು, ಅದೇ ನ್ಯಾಯ ಅಲ್ವಾ ಅತ್ತೆ ಅಂತ ಕನಿಕಾ ಹೇಳ್ತಾರೆ. ಹೌದು ಆದಿ, ನಿನ್ ತಾಂಡವ್ ಶ್ರೇಷ್ಠಗಿಂತ ಹೆಚ್ಚಿಗೆ ನಂಬಿಕೆ ಇಟ್ಟಿದ್ದೆ ನೀನು ಭಾಗ್ಯದ ಮೇಲೆ, ಅವಳು ನಿಂಗೆ ಎಲ್ಲ ಹೇಳ್ಬೇಕಾಗಿತ್ತು ಅಂತ ಮೀನಾಕ್ಷಿ ಹೇಳ್ತಾರೆ. ಎಕ್ಸಾಕ್ಟ್ಲಿ ಅತ್ತೆ, ತಾಂಡವ್ ಮಾಡಿ ಅಂತ ಹೇಳಿದ್ಮೇಲೆ ಭಾಗ್ಯ ಮಾಡಿದ್ದು ಮೋಸನೇ, ಅವಳನ್ನು ಕೆಲಸದಿಂದ ತೆಗ್ದಾಕು ಬ್ರೋ ಅಂತ ಕನಿಕಾ ಹೇಳ್ತಾರೆ. ಆದಿ ಯೋಚನೆ ಮಾಡ್ತಿರ್ತಾರೆ. ಅವಾಗ ಹಾಗ್ ನೋಡೋದಾದ್ರೆ ನೀನು ಭಾಗ್ಯಂಗೆ ಜಾಸ್ತಿ ಶಿಕ್ಷೆ ಕೊಡ್ಬೇಕು ಅಂತ ಕನಿಕಾ ಹೇಳ್ತಾರೆ. ಆದ್ರೆ ಭಾಗ್ಯ ಈಗಷ್ಟೇ ನಮ್ಮ ಆಫೀಸಲ್ಲಿ ಕೆಲ್ಸಕ್ಕೆ ಸೇರಿದ್ದಾಳೆ, ತಾಂಡವ್ ಮತ್ತೆ ಶ್ರೇಷ್ಠನ್ ತರ ಇದೆಲ್ಲ ಮುಚ್ಚಿಡ್ಬೇಕು ಅಂತ ಭಾಗ್ಯಂದು ಇಂಟೆನ್ಷನ್ ಇರ್ಲಿಲ್ಲ ಅನ್ಸುತ್ತೆ ಅಂತ ಕಾಮತ್ ಅವ್ರು ಹೇಳ್ತಾರೆ. ಏನ್ ಡ್ಯಾಡ್ ನೀವು ಇಷ್ಟಾದ್ರೂ ಅವಳ ಪರವಾಗಿ ಮಾತಾಡ್ತಿರಲ್ಲ ಅಂತ ಕನಿಕಾ ಹೇಳ್ತಾರೆ. ಇದ್ರ ಬಗ್ಗೆ ಯಾರು ಇನ್ನೂ ಮಾತಾಡ್ಬೇಡಿ, ಅದನ್ನ ಅವ್ನ್ಗೆ ಬಿಟ್ಬಿಡಿ, ಅವ್ನ ಮನ್ಸಿಗೆ ಯಾವ್ದು ಸರಿ ಅಂತ ಅನ್ಸುತ್ತೋ ಅದನ್ನೇ ಅವ್ನ್ ಮಾಡ್ಲಿ ಅಂತ ಕಾಮತ್ ಅವ್ರು ಹೇಳ್ತಾರೆ. ಆದಿ ಯೋಚನೆ ಮಾಡ್ತಿರ್ತಾರೆ. ಇವಾಗ ಏನಾದ್ರು ನೀನು ಕರುಣೆ ತೋರ್ಸಿದ್ರೆ ಗ್ಯಾರಂಟಿ ನಿನ್ನ ಹೆಸರು ಹಾಳಾಗುತ್ತೆ. ಯಾಕೆಂದ್ರೆ ಮೊನ್ನೆ ತಾನೇ ನಿನ್ನ ಮತ್ತೆ ಭಾಗ್ಯಂದು ಫೋಟೋಸ್ ವೈರಲ್ ಆಗಿದೆ. ಆಲ್ರೆಡಿ ಜನ ಎಲ್ಲ ನಿಮ್ಮಿಬ್ರಿಗೂ ಅಫೇರ್ ಇದೆ ಅಂತ ಹೇಳಿ ಮಾತಾಡ್ತಿದ್ದಾರೆ. ಇವಾಗ ನೀನು ತಾಂಡವ್ ಶ್ರೇಷ್ಠನ ಮಾತ್ರ ಕೆಲಸದಿಂದ ತೆಗ್ದಾಕಿ ಭಾಗ್ಯನ್ ಮಾತ್ರ ಉಳಿಸ್ಕೊಂಡ್ರೆ ಜನ ಏನೆಲ್ಲ ಊಹಿಸ್ಕೊಳ್ಳಲ್ಲ. ಓ, ಇವರಿಬ್ರು ಮಧ್ಯೆ ಮಾತ್ರ ಅಫೇರ್ ಇದೆ, ಅದಕ್ಕೋಸ್ಕರ ತಾಂಡವ್ ಶ್ರೇಷ್ಠನ ಕೆಲಸದಿಂದ ತೆಗ್ದಾಕಿ ಭಾಗ್ಯನ್ ಮಾತ್ರ ಉಳಿಸ್ಕೊಂಡಿದ್ದಾರೆ ಅಂತ ಅನ್ಕೊಳಲ್ವಾ ಅಂತ ಕನಿಕಾ ಹೇಳ್ತಿದಂಗೆ ಇಲ್ಲಿ ಆದಿ ಯೋಚನೆ ಮಾಡ್ಕೊಂಡು ಎದ್ ನಿಂತ್ಕೋತಾರೆ. ಅವ್ರು ಹೇಳ್ತಾ ಇರೋದು ಸರಿಯಾಗೇ ಇದೆ, ಇವತ್ತೇ ನಾನು ಭಾಗ್ಯನ ಕೆಲಸದಿಂದ ತೆಗ್ದಾಕ್ತೀನಿ ಅಂತ ಆದಿ ಹೇಳ್ತಿದಂಗೆ ಕಿಶನ್ ಹಾಗೂ ಕಾಮತ್ ಅವ್ರಿಗೆ ಶಾಕ್ ಆಗುತ್ತೆ. ಕನಿಕಾ ಹಾಗೂ ಮೀನಾಕ್ಷಿ ಅವ್ರಿಗಂತೂ ತುಂಬಾನೇ ಖುಷಿ ಆಗುತ್ತೆ. ಆ ಭಾಗ್ಯನ ಎಂಟಿ ಪೋಸ್ಟ್ ಇಂದ ಕೆಳಗಡೆ ಇಳಿಸೋದು ಹೇಗೆ ಅಂತ ನಾನು ಯೋಚನೆ ಮಾಡ್ತಿದ್ದೆ, ಆದ್ರೆ ಅವಳಾಗ ಅವಳೆ ಗುಂಡಿನ ತೋಡ್ಕೊಂಡಿದ್ದಾಳೆ. ಅವಳೊಬ್ಳು ಟ್ರಸ್ಟ್ ಇಂದ ಆಚೆ ಹೊರಟೋದ್ರೆ ನಾನು ದುಡ್ಡು ಹೊಡೆಯೋದು ಯಾರಿಗೂ ಗೊತ್ತಾಗೋದಿಲ್ಲ, ಎಲ್ಲ ಅಲ್ಲಲ್ಲೇ ಮುಚ್ಚೋಗುತ್ತೆ ಅಂತ ಹೇಳಿ ಕನಿಕಾ ಮನ್ಸಲ್ಲೇ ಅನ್ಕೊಂಡು ಖುಷಿ ಪಡ್ತಾರೆ. ಆ ಕಡೆ ಭಾಗ್ಯ ಏನೋ ಸೊಪ್ಪನ್ನ ಬಿಡಿಸ್ತಾ ನಿಂತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕುಸುಮ ಅವ್ರು ಬರ್ತಾರೆ. ಅಶೋಕ್ ಬೇರೆ ಭಾಗ್ಯ ಬೇರೆ ಇಲ್ಲ ಇದ್ದಾಳ, ನಾನೇನಾದ್ರು ಸೊಪ್ಪೆ ಮುಖ ಮಾಡ್ಕೊಂಡು ಹೋದ್ರೆ ಇವಳಂತೂ ನನ್ಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿ ಎಲ್ಲಾನು ಬಾಯ್ ಬಿಡಿಸ್ಬಿಡ್ತಾಳೆ, ಯಾವ್ದೇ ಕಾರಣಕ್ಕೂ ಇವಳ ಹತ್ರ ಹೇಳೋದ್ ಬೇಡ ಅಂತ ಹೇಳಿ ಕುಸುಮ ಅವರು ಮನ್ಸಲ್ಲಿ ಅನ್ಕೋತಾರೆ. ಮತ್ತೆ ಆದಿ ಅವ್ರನ್ನ ಮೀಟ್ ಮಾಡಿದ್ರ ಏನಾದ್ರು ಇದಕ್ಕಿದಂಗೆ ಯಾರಿಗೂ ಹೇಳ್ದೆ ಬರೋದು ಏನಂತೆ, ಬೇರೆ ಯಾರು ಬರೋದ್ ಬೇಡ, ಕಾಮತ್ ಮಾವ ಒಬ್ರೇ ಬರ್ಲಿ ಅಂತ ಹೇಳಿದ್ರಲ್ಲ, ಹಾಗ್ಯಾಕೆ ಹೇಳಿದ್ರಂತೆ ಅಂತ ಭಾಗ್ಯ ಹೇಳ್ತಾರೆ. ಹಾಗೆ ಇಲ್ಲಿ ಕುಸುಮ ಅವರು ಆದಿ ಹೇಳಿರೋ ಮಾತನ್ನ ನೆನಪಿಸ್ಕೊಂಡು ಬೇಜಾರಾಗ್ತಾರೆ. ಯಾಕತೆ ಇದಕ್ಕಿದಂಗೆ ಸೊಪ್ಪಗಾಗ್ಬಿಟ್ರಿ ಅಂತ ಭಾಗ್ಯ ಹೇಳ್ತಾರೆ. ಏನು ಇಲ್ಲ ಭಾಗ್ಯ, ಅಷ್ಟೇ, ಅವನು ಕೆಲ್ಸದ ಒತ್ತಡದಲ್ಲಿದ್ದಂತೆ ಅದಕ್ಕೆ ಬಂದ್ಬಿಟ್ನಂತೆ ಅಂತ ಹೇಳಿ ಕುಸುಮ ಅವರು ಹೊರಟೋಗ್ತಾರೆ. ಏನೋ ಆದಿ ಅವ್ರಿಗೆ ಕೆಲ್ಸದ ಒತ್ತಡನ, ಹಾಗಿದ್ಮೇಲೆ ಅದನ್ನ ನಮ್ಮ ಹತ್ರನೇ ಹೇಳ್ಬೋದಾಗಿತ್ತಲ್ಲ, ಕಾಮತ್ ಮಾವನ ಮಾತ್ರ ಕರ್ದಿದ್ದಾರೆ ಅಂತ ಹೇಳಿದ್ರೆ ಕೆಲ್ಸದ ಒತ್ತಡಕ್ಕಿಂತ ಮೀರಿ ಬೇರೆನೇ ಇದೆ. ಮತ್ತೆ ನೋಡಿದ್ರೆ ಯಾಕೋ ಬೇಜಾರಾಗಿದ್ದಾರೆ ಅಂತ ಅನಿಸ್ತಾ ಇದೆ, ಏನು ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ ಅಂತ ಭಾಗ್ಯ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಆ ಕಡೆ ಬಾಗ್ಲನ್ನ ತಟ್ತಾ ಇರ್ತಾರೆ ಅಕ್ಕ ಅಂತ ಹೇಳಿ. ಯಾರು ಅಂತ ಹೋಗ್ ನೋಡಿದ್ರೆ ಅಲ್ಲಿ ಪೂಜಾ ಇರ್ತಾರೆ. ಪೂಜಾ ಕಣ್ಣೀರಾಗ್ತಿರೋದ್ ನೋಡಿ ಭಾಗ್ಯಗಂತೂ ಶಾಕ್ ಆಗುತ್ತೆ. ಆ ಕಡೆ ತಾಂಡವ್ ಕೂಗಾಡ್ತಿರ್ತಾರೆ. ಆದಿ ಬ್ರದರ್ಗೆ ಇಷ್ಟು ಬೇಗ ಗೊತ್ತಾಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ಎಲ್ಲ ಹಾಳಾಯ್ತು ಅಂತ ತಾಂಡವ್ ಹೇಳ್ತಾರೆ. ಇದೆಲ್ಲ ಆಗಿರೋದು ನಿಮ್ಮಮ್ಮ ಮತ್ತೆ ಆ ಮನೆ ಹಾಳಿ ಭಾಗ್ಯನಿಂದ. ನಾನು ಅವತ್ತಿಂದ ಹೇಳ್ತಾ ಇದ್ದೆ ಆ ಭಾಗ್ಯ ಏನೋ ಮಾಡ್ತಾಳೆ ಅಂತ, ನೀನು ನನ್ ಮಾತೇ ಕೇಳ್ತಾ ಇರ್ಲಿಲ್ಲ, ಇವಾಗ ನೋಡು ಏನಾಯ್ತು ಅಂತ ನಿಮ್ಮಮ್ಮನ ಹತ್ರ ಹೇಳಿ ಆ ಕೊಡೋ ಕೆಲ್ಸ ಮಾಡ್ಕೊಟ್ಟಿದ್ದಾಳೆ ಅಂತ ಶ್ರೇಷ್ಠ ಹೇಳ್ತಿದ್ದಂಗೆ ಹಾಗೆ ತಾಂಡವ್ ಕಾಲ್ ಮಾಡ್ತಾರೆ. ಅವಾಗಿಂದ ಕಾಲ್ ಮಾಡ್ತಾ ಇದೀನಿ, ಆನ್ಸರೇ ಮಾಡ್ತೀರಾ, ಏನ್ ಮಾಡ್ಬೇಕು ಅಂತ ನನ್ಗಂತೂ ಗೊತ್ತಾಗ್ತಿಲ್ಲ ಅಂತ ಹೇಳಿ ತಾಂಡವ್ ಕೂಗಾಡ್ತಾರೆ. ಈ ತಾಂಡವ್, ನೀನೇನಾದ್ರು ದಡ್ಡನ ಅಥವಾ ದಡ್ಡನ್ ತರ ಆಡ್ತಾ ಇದೀಯಾ? ಕಾಮತ್ ಅವರು ನಿಂಗೆ ಅವಮಾನ ಮಾಡಿ ಎಲ್ಲರ ಮುಂದೆ ಮಾನ ಮರ್ಯಾದೆ ಕಳೆದ್ರು. ಇಷ್ಟೆಲ್ಲ ಆದ್ಮೇಲೆ ನೀನು ಆದಿ ಅವ್ರಿಗೆ ಅಂದ್ರೆ ನಿನ್ಗೆ ಏನ್ ಹೇಳ್ಬೇಕು ತಾಂಡವ್? ನೋಡು ತಾಂಡವ್, ಒಂದ್ ವಿಷಯನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೋ. ಆದಿ ಅವರು ಹಾಗೂ ಭಾಗ್ಯ ಕ್ಲೋಸ್ ಇರೋರ್ಗು ನಿನ್ಗಲ್ಲಿ ಜಾಗ ಇಲ್ಲ, ಅವಳು ಏನಾದ್ರೂ ಮಾಡಿ ಮ್ಯಾನಿಪುಲೇಟ್ ಮಾಡ್ತಾನೆ ಇರ್ತಾಳೆ. ಇದನ್ನ ಎಷ್ಟು ನೆನಪಲ್ಲಿ ಇಟ್ಕೋತೀಯೋ ಅಷ್ಟೇ ನಿನ್ಗೆ ಒಳ್ಳೇದು ಅಂದ್ರೆ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಶ್ರೇಷ್ಠಗೆ ಕಾಲ್ ಬರುತ್ತೆ. ಅದು ಕಾಲ್ ಆಗಿರುತ್ತೆ. ಅಲ್ಲ ಕನಿಕಾ, ತಾಂಡವ್ನ ಕೆಲ್ಸದಿಂದ ತೆಗ್ದಿದ್ದಾರೆ, ಅದ್ ಯಾಕೆ ಅಂತ ಗೊತ್ತಾಯ್ತಾ ಅಂತ ಶ್ರೇಷ್ಠ ಹೇಳ್ತಾರೆ. ಅದಕ್ಕೆಲ್ಲ ಅವನೇ ಕಾರಣ ಅಂತ ಕನಿಕಾ ಹೇಳ್ತಾರೆ. ಏನು ತಾಂಡವೇ ಕಾರಣನ, ಏನ್ ಹೇಳ್ತಿದ್ಯಾ ಅಂತ ಶ್ರೇಷ್ಠ ಹೇಳ್ತಾರೆ. ಹೌದು, ಇದೆಲ್ಲ ಎಡವಟ್ಕು ಆ ತಾಂಡವೇ ಕಾರಣ, ಅವನು ಸುಮ್ನೆ ಇದ್ದಿದ್ರೆ ಹೀಗೆಲ್ಲ ಆಗ್ತಾನೆ ಇರ್ಲಿಲ್ಲ ಅಂತ ಕನಿಕಾ ಹೇಳ್ತಾರೆ. ಹೌದು, ಸುತ್ತಿ ಬಳಸಿ ಮಾತಾಡ್ಬೇಡ, ಅದೇನು ಅಂತ ಕರೆಕ್ಟ್ ಆಗಿ ಹೇಳು ಅಂತ ಶ್ರೇಷ್ಠ ಕೇಳ್ತಾರೆ. ಅಶೋ, ಆ ತಾಂಡವು ನೆನ್ನೆ ಟ್ರಿಪ್ ಅಲ್ಲಿ ಚೆನ್ನಾಗಿ ಕುಡಿದು ಸತ್ಯ ಎಲ್ಲ ಹೇಳಿದಾನೆ, ಅಷ್ಟೇ ಅಲ್ಲ ಬಾಕಿಂಗೆ ಹೇಗೆಲ್ಲ ಟಾರ್ಚರ್ ಕೊಟ್ಟಿದ್ದ ಪ್ರತಿಯೊಂದು ಆದಿ ಬ್ರದರ್ಗೆ ಹೇಳ್ಬಿಟ್ಟಿದ್ದಾನೆ ಅಂತ ಕನಿಕಾ ಹೇಳ್ತಾರೆ. ಅಲ್ಲ, ಇಷ್ಟೆಲ್ಲ ಮಾಡ್ಬಿಟ್ಟು ಇವಾಗ ಒದ್ದಾಡ್ತಿದ್ದಾರೆ ನೋಡು ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ನೋಡು, ಅವ್ನ್ ಏನೇ ಮಾಡಿದ್ರು ಅವ್ನ್ಗೆ ಈ ಕೆಲಸ ಉಳ್ಸ್ಕೊಳಕ್ಕಾಗಲ್ಲ ಅಂತ ಕನಿಕಾ ಹೇಳ್ತಾರೆ. ಓಕೆ ಕನಿಕಾ, ನಂಗೊಂದ್ ಸ್ವಲ್ಪ ಕೆಲಸ ಇದೆ, ನನ್ ತಾಂಡವ್ನ ಪಾಪ ಈ ಟೈಮಲ್ಲಿ ಅವನ್ ಜೊತೆ ಇರ್ಬೇಕು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ ಶ್ರೇಷ್ಠ. ಅವನು ಸುಮ್ನಿದ್ರೆ ಇಷ್ಟೆಲ್ಲ ಆಗ್ತಿತ್ತಾ ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ಅಲ್ಲ, ನಾನ್ ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊತಾ ಇದ್ದೀನಿ, ನನ್ಗೂ ಇದೇ ತಾನೇ ಬೇಕಾಗಿದೆ, ಇಷ್ಟೆಲ್ಲ ತಲೆ ಕೆಡ್ಸ್ಕೊತಾ ಇದ್ದೀನಿ, ನನ್ಗೂ ಇದೇ ತಾನೇ ಬೇಕಾಗಿದ್ದು. ಭಾಗ್ಯ ಕ್ಲೋಸ್ ಆಗದೆ ಇರೋದಕ್ಕೆ ಇದೊಂದು ರೀಸನ್ ಆಗುತ್ತಲ್ವಾ. ಮೋರೋವರ್ ತಾಂಡವ್ ಆಫೀಸ್ ಇಂದ ಹೊರಗಡೆ ಬಂದ್ರೆ ಭಾಗ್ಯಂಗೆ ಅವಾಗವಾಗ ಸಿಗೋದಕ್ಕೆ ಆಗೋದಿಲ್ಲ. ಎಲ್ಲ ನಾನು ಅನ್ಕೊಂಡಂಗೆ ಆಗ್ತಾ ಇದೆ, ನಾನ್ ಯಾಕೆ ಇಷ್ಟೊಂದು ಟೆನ್ಷನ್ ಇದ್ದೀನಿ, ಶ್ರೇಷ್ಠ ಇದೇ ಒಳ್ಳೆ ಟೈಮ್, ಇದನ್ನ ಯೂಸ್ ಮಾಡ್ಕೊಂಡು ತಾಂಡವ್ ಮತ್ತೆ ಭಾಗ್ಯನ ಇನ್ನೂ ದೂರ ಮಾಡು ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಇಲ್ಲಿ ತಾಂಡವ್ ಆದಿಗೆ ಪದೇ ಪದೇ ಕಾಲ್ ಮಾಡ್ತಾರೆ ಇರ್ತಾರೆ. ಅದೇ ಸಮಯಕ್ಕೆ ಶ್ರೇಷ್ಠ ಬಂದು ತಾಂಡವ್ ಕನಿಕಾ ಕಾಲ್ ಮಾಡಿದ್ಲು ಅಂತ ಶ್ರೇಷ್ಠ ಹೇಳ್ತಾರೆ. ಎಲ್ಲಾ ವಿಷಯ ಹೇಗೆ ಗೊತ್ತಾಯ್ತಂತೆ, ಯಾಕೆ ನನ್ನ ಕೆಲಸದಿಂದ ತೆಗ್ದಿದ್ದಂತೆ ಅಂತ ತಾಂಡವ್ ಹೇಳ್ತಾರೆ. ತಾಂಡವ್ ಎಲ್ಲದಕ್ಕೂ ನೀನೇ ಕಾರಣ ಕೊಡೋ, ನಿಜ ನಾನು ಈ ನಿಜಾನ ನಿನ್ನ ಹತ್ರ ಹೇಳ್ಬಿಟ್ರೆ ನಿಜವಾಗ್ಲೂ ಮಜಾನೇ ಇರಲ್ಲ, ಇವಾಗ ನೋಡು ನಾನ್ ಕೊಡೋ ಗುಣನ ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ಶ್ರೇಷ್ಠ ನಿನ್ನೆ ಕೇಳ್ತಾ ಇರೋದು ಹೇಗೆ ಗೊತ್ತಾಯ್ತಂತೆ ಅಂತ ತಾಂಡವ್ ಹೇಳ್ತಾರೆ. ತಾಂಡವ್ ಅಭಾಗ್ಯ ಹೇಳದ್ಲಂತೆ ಅಂತ ಶ್ರೇಷ್ಠ ಹೇಳ್ತಾರೆ. ತಾಂಡವ್ ಶಾಕ್ ಆಗ್ತಾರೆ. ನಾನ್ ಹೇಳ್ದೆ ಅಲ್ವಾ ತಾಂಡವ್, ಅವಳೇ ಇದನ್ನೆಲ್ಲ ಬೇಕು ಅಂತ ಮಾಡಿರ್ತಾಳೆ ಅಂತ, ಸೊ ನಿಮ್ ಕೆಲ್ಸ ಹೋಗೋದಕ್ಕೆ ಅಭಾಗ್ಯನೇ ಕಾರಣ ಅಂತ ಶ್ರೇಷ್ಠ ಹೇಳ್ತಾರೆ. ಮಾತ್ ಕೇಳಿ ತಾಂಡವ್ಗಂತೂ ತುಂಬಾನೇ ಕೋಪ ಬಂದು ಮುಷ್ಟಿನ ಹಿಡಿತಾ ಇರ್ತಾರೆ. ಹಾಗೆ ಆ ಕಡೆ ಪೂಜಾ ಕಣ್ಣೀರಾಗ್ತಾ ಕೂತಿರ್ತಾರೆ. ಮನೆಯವರೆಲ್ಲ ಕೇಳ್ತಾ ಇರ್ತಾರೆ, ಯಾಕೆ ಗಂಡನ ಜೊತೆ ಜಗಳ ಮಾಡ್ಕೊಂಡ್ ಬಂದ ಅಂತ ಸುನಂದ ಹೇಳ್ತಾರೆ. ಅಯ್ಯೋ ಅಮ್ಮ, ಅವರಿಬ್ರು ಪ್ರೀತಿ ಮದ್ವೆ ಆಗಿರೋದು, ಜಗಳ ಯಾಕೆ ಆಡ್ತಾರೆ, ಸುಮ್ನೆ ನೀನ್ ಏನೇನೋ ಹುಟ್ಟಿಸ್ಕೊಂಡು ಕೇಳ್ಬೇಡ, ಯಾಕೆ ಪೂಜಾ ಏನಾಯ್ತು, ಯಾಕೆ ತರ ಕಣ್ಣೀರಾಗ್ತಿದ್ಯಾ, ಸರಿ ಇಷ್ಟೊತ್ತಲ್ಲಿ ಯಾಕೆ ಬಂದೆ ಅಂತ ಭಾಗ್ಯ ಹೇಳ್ತಾರೆ. ಅಕ್ಕ ನಾನ್ ಹೇಳೋದು ನಿಂಗೆ ಬೇಜಾರಾಗ್ಬೋದು, ಇದು ನಿನ್ ವಿಷಯಕ್ಕೆ ಅಂತ ಪೂಜಾ ಹೇಳ್ತಾರೆ. ಏನು ನನ್ ವಿಷಯಕ್ಕ ಅಂತ ಭಾಗ್ಯ ಹೇಳ್ತಾರೆ. ಅದು ನಿನ್ನ ಮತ್ತೆ ವಿಷಯ ಆದಿಭಾವಂಗೆ ಗೊತ್ತಾಗೋಗಿದೆ ಅಂತ ಪೂಜಾ ಹೇಳ್ತಾರೆ. ಭಾಗ್ಯ ಶಾಕ್ ಆಗ್ತಾರೆ. ಕನಿಕಾ ಸಿಕ್ಕಿದೆ ಚಾನ್ಸ್ ಅಂತ ಹೇಳಿ ನನ್ಗೆ ಚುಚ್ಚಿ ಚುಚ್ಚಿ ಮಾತಾಡಿದ್ಲು. ಹಾಗೆ ಇಲ್ಲಿ ಕಿಶನ್ ಬೈದ ಅಂತ ಹೇಳಿ ಪೂಜಾ ಹೇಳ್ತಾರೆ. ಒಂದ್ ಫ್ಲಾಶ್ ಬ್ಯಾಕ್ ತೋರಿಸ್ತಾರೆ. ಇದರಲ್ಲಿ ಕಿಶನ್ ಹಾಗೂ ಪೂಜಾ ಜಗಳ ಆಡ್ತಿರ್ತಾರೆ. ಅಲ್ಲ ಪೂಜಾ, ಅವತ್ ಗೊತ್ತಾಗ್ತಿದ್ದಂಗೆ ನಾನು ಆದಿ ಬ್ರದರ್ಗೆ ಹೇಳ್ತೀನಿ ಅಂತ ಹೇಳ್ದೆ, ನೀನು ಹೇಳಕ್ಕೆ ಬಿಡ್ಲಿಲ್ಲ, ಈಗ ಆದಿ ಬ್ರದರ್ ಮನ್ಸಿಗೆ ಎಷ್ಟು ನೋವಾಗಿದೆ, ಈಗ ನಿಂಗೆ ಸಮಾಧಾನ ಆಯ್ತಾ ಅಂತ ಇಲ್ಲಿ ಕಿಶನ್ ಚೆನ್ನಾಗಿ ಬೈದಿರ್ತಾರೆ. ಅದರಿಂದ ಪೂಜಾಗೆ ಬೇಜಾರಾಗಿ ಕಣ್ಣೀರಾಕಿರ್ತಾರೆ. ಕನಿಕಾ ನೋಡಿ ಖುಷಿ ಪಟ್ಟಿರ್ತಾರೆ. ಪೂಜಾ ಬೇಜಾರಾಗಿ ಆಚೆ ಬರ್ತಿದ್ದಂಗೆ ಇಲ್ಲಿ ಕನಿಕಾಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಟಿಶ್ಯೂ ಪೇಪರ್ ತಗೊಂಡು ತಗೋ ಕಣ್ಣೀರು ಒರ್ಸ್ಕೋ, ಪಾಪ ನೀನ್ ಬೇರೆ ಲವ್ ಮಾಡಿ ಮದ್ವೆ ಆಗಿದೆ, ಅವ್ನು ನೋಡಿದ್ರೆ ನಿಂಗೆ ಚೀಮಾರಿ ಆಗ್ಬಿಟ್ಟ, ಇದನ್ನೆಲ್ಲ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ನನ್ ಮುಂದೆ ಕೆಳಗಡೆ ಬಿದ್ದಿದ್ಯಲ್ಲ ಅದೇ ಖುಷಿ ಕಡೆ ಅಂತ ಕನಿಕಾ ಹೇಳಿರ್ತಾರೆ. ಈ ಫ್ಲಾಶ್ ಬ್ಯಾಕ್ ನ ತೋರಿಸ್ತಾರೆ. ಇಲ್ಲಿ ಪೂಜಾ ತುಂಬಾನೇ ಕಣ್ಣೀರಾಗ್ತಿರ್ತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.